ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ಮುಂಜಾನೆ ಒಂದು ಏಳು ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಂದರೆ ಜಸ್ಟ್ ಈಗ ತಾನೇ ತೋಟಕ್ಕೆ ಬಂದೆ. ತೋಟಕ್ಕೆ ಬಂದು ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತೇನಂದರೆ ನಮ್ಮ ತೋಟದಲ್ಲಿ ಏನೂ ಕೂಡ ಕೆಲಸ ಇಲ್ಲ ಮಾಡೋಕ್ಕೆ, ಬೋರ್ ಹೊಡಿತಾ ಇದೆ. ಓಕೆ, ಕೆಲಸ ಇಲ್ಲ ಅಂದರೂ ಸಹಿತ ಕೆಲಸ ಹುಡ್ಕೊಂಡು ನಾವು ಮಾಡಲೇಬೇಕಾಗುತ್ತೆ. ಓಕೆ ಬನ್ನಿ, ನಮ್ಮ ಕುರಿಗಳೆಲ್ಲ ಏನು ಮಾಡ್ತಾ ಇದ್ದಾವೆ ಒಮ್ಮೆ ನೋಡಿಕೊಂಡು ಬರೋಣ. ಇದ್ಯಾಕಪ್ಪ ತಲೆ ಹಿಂಗಿಕೊಂಡಿದೆ? ಅಮ್ಮ ಅಮ್ಮ, ಯಾಕ್ಲೇ ಹಿಂಗೆ ತಲೆ ಇಕ್ಕೊಂಡಿದೀಯಾ? ಓಯ್, ನಿನ್ ಗಂಡೆ ನಾನು ಬಿಟ್ಟೋಡೋದ್ನಾ ಏನೇ? ಓಯ್, ಏನು ಯೋಚನೆ ಮಾಡ್ತಾ ಇದೀಯಾ? ಯಾಕೆ ಗೋಬೆ ಮುಂಡೆದೆ? ಓ, ಕೋಪ ಬಂದ್ಬಿಡ್ತು, ಅದಕ್ಕೆ ಎದ್ದು ಬಿಡ್ತು. ಅಲ್ಲೇ ನಿನ್ ಗಂಡ ಬಿಟ್ಟೆ ನಾನು ಓಡೋದ್ನ? ಹಂಗೆ ಮಲ್ಕೊಂಡಿದ್ಯಾ ಗಂಡ್ಸತ್ ಮುಂಡೆ ಥರ? ಥು. ಏಯ್ ದೆವ್ವ. ಓಕೆ, ನಮ್ಮ ಪಿಳ್ಳೆಗಳು ಏನು ಮಾಡ್ತಿದ್ದಾವೆ? ನಮ್ಮ ಪಿಳ್ಳೆಗಳೇ ನಮ್ಮ ಬ್ಯಾಟಿಂಗ್ ಮಾಡ್ತಾ ಇದ್ದಾನೆ ಒಬ್ಬ. ಇನ್ನೊಬ್ಬ ಎಲ್ಲದ ಕರಿಯ ಹೋಗಿ ಅಮೂಲ್ಯಾಗ ನಿಂತ್ಕೊಂಡ್ಬಿಟ್ಟಿದ್ದಾನೆ. ಯಾಕ ನಿನ್ನ ಲವರ್ ಏನೋ ನೋಡೋದ್ಲೇನಾ? ಏ ಕರಿಯ, ಬರೋ ಇಲ್ಲಿ. ಯಾಕಪ್ಪ, ಏನು ಸಮಾಚಾರ? ಯಾಕೋ ಏ ಬೈಲಿ. ಏನಪ್ಪ ಇದು ನೀರು ಅನ್ಕೊಂಡ್ರಾ? ಇದು ನೀರಲ್ಲ, ಗಂಜಲ. ನೋಡಿ ಅಲ್ಲಿ ಉಯ್ತಾ ಇದೆ ನೋಡಿ. ಅವಾಗ ಬೈದ್ನಲ್ಲ, ಅವಳು ಉಯ್ತಾ ಇದ್ದಾಳೆ ಗಂಜಲ. ಓಯ್, ಸ್ವಲ್ಪ ನಿಧಾನ ಕಟ್ಟು. ಏನು ಈ ಸ್ಪೀಡಾಗಿ ಬತ್ತೈತೆ? ಸ್ವಲ್ಪ ನಿಧಾನ ಕಟ್ಟು, ಏನಾಗಲ್ಲ ಗೂಬೆ. ಓಕೆ ಬನ್ನಿ ಫ್ರೆಂಡ್ಸ್, ಇವತ್ತು ನಮ್ಮ ಒಂದು ವ್ಲಾಗ್ ಹೇಗಿರುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನಡ್ಸ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಎಲ್ಲ ಪ್ರಾಣಿಗಳನ್ನ ಮಾತಾಡಿಸಿದೆ, ಎಲ್ಲ ಪ್ರಾಣಿಗಳನ್ನ ಮಾತಾಡ್ಸ್ಕೊಂಡ್ ಬರ್ತಾ ಇದ್ದೇನೆ. ನಾನೊಂದು ಮಾತಾಡ್ಸಿಲ್ಲ, ದೊಡ್ಡ ಮನುಷ್ಯನ ಅಂತ ಒಬ್ಬ ಫೀಲಿಂಗ್ ಮಾಡ್ತಾ ಇದ್ದೇನೆ. ಅವನು ಕೂಡ ಮಾತಾಡ್ಸ್ಕೊಡೋಣ ಬನ್ನಿ. ಏನಪ್ಪ ಪಿಳ್ಳೆರಾಯ? ಹ್ಞೂ, ನೀನನ್ನಂತೂ ಬಿಸಿಬಿಡಲ್ಲ ನನ್ನ ಮಗನೇ. ನಿನ್ನ ಬಿಸಿಬಿಟ್ರೆ ಕೈ ಕಾ ಬಾಯಿ ಕಾ ಸಿಗ್ತಾ ಆಡ್ತೀಯ. ಅದು ಇದು ಕಚ್ಚಿ ಕಚ್ಚಿ ಚಿಂದಿಲ್ ತಿಂದಿಲ್ ಪಂದಿಲ್ ಮಾಡಾಕ್ತೀಯ. ಬೇಡ ಬೇಡ, ನೀನು ಅಲ್ಲೇ ಇರು. ಬೇಡ, ನೀನು ಅಲ್ಲೇ ಇರು.
ರೋಡಲ್ಲಿ ಐಕೊಂಡು ತಿನ್ಕೊಂಡಿದ್ದಾನೆ, ಎಳ್ಕೊಬಂದೆ, ಸಾಕೊಂಡಿದ್ದೀನಿ. ತುಂಬ ಚೆನ್ನಾಗವನೆ, ಫ್ರೆಂಡ್ಲಿಯಾಗಿ. ಬಂದೊಂದು ಎರಡು ದಿನ ಗಲಾಟೆ ಮಾಡ್ದ, ಅದಾದಮೇಲೆ ಸೈಲೆಂಟ್ ಆಗೋದ. ಇವಾಗ ಹೊಂದ್ಕೊಬಿಟ್ಟಿದ್ದಾನೆ. ಟೈಮ್ ಟೈಮ್ಗೂ ಹಾಲು, ಅನ್ನ, ಮುದ್ದೆ ಎಲ್ಲ ಬೀಳ್ತಾ ಇದ್ದಲ್ವ, ಆರಾಮಾಗಿದ್ದಾನೆ. ಅಲ್ಲೇನಾ ಏ ಪೊರಡಿ. ಕೆ ಫಾರಮಲ್ಲಿ ಇಲ್ಲ ಅಂದರೆ ಚಾಪ್ ಮಾಡಿಕ್ಕಿರೋದಿಲ್ಲ, ಯಾಕಂದರೆ ತೋಟದಲ್ಲೇ ಮಸ್ತಾಗಿ ಹುಲ್ಲಿದೆ, ಅದನ್ನೇ ಕೊಯ್ದು ಕೊಯ್ದು ಹಾಕ್ತಾಯಿದ್ದೀವಿ ಈ ನಡುವೆ ಕುರಿಗಳಿಗೆ. ಓಕೆ, ನಮ್ಮ ಸ್ಟಾರ್ಟರ್ಗಳೆಲ್ಲ ಇದಾವ, ಒಮ್ಮೆ ನೋಡ್ಕೊಬರೋಣ, ನಮ್ಮ ನೋಡ್ಕೊಬಿಡೋಣ. ಏನಂದರೆ ಫಸ್ಟ್ ನಾವು ರೈತರು ಬಂದು ಸಕ್ನೆ ತೋಟಗಳಿಗೆ ಫಸ್ಟ್ ನೋಡ್ಕೊಳೋದೇ ಇದು ಅಲ್ವಾ? ಯಾಕಂತ ಹೇಳಿದ್ರೆ ಕಳ್ಳರ ಕಾಕ್ರ ಕಾಟ. ಓಕೆ, ಸ್ಟಾರ್ಟರ್ ಕೂಡ ಎಲ್ಲ ಇದೆ. ಇವತ್ತು ನನ್ನ ಎಕ್ಸೆಲ್ ಎತ್ಕೊಬಂದಿಲ್ಲ, ನನ್ನ ಒಂದು ಪ್ಯಾಷನ್ ಫ್ರೂ ಗಾಡಿನೇ ಎತ್ಕೊಬಂದೆ. ಯಾಕಂತ ಹೇಳಿದ್ರೆ ನನ್ನ ಪ್ಯಾಷನ್ ಫ್ರೂ ಗಾಡಿ ಎತ್ಕೊಬಂದೆ, ನಮ್ಮ ಎಕ್ಸೆಲಲ್ಲಿ ಪೆಟ್ರೋಲ್ ಖಾಲಿ ಆಗಿದೆ ಕಣ್ರಿ. ಪೆಟ್ರೋಲು ಖಾಲಿ ಆಗ್ಬಿಟ್ಟೈತೆ, ಅದಕ್ಕೋಸ್ಕರ ನಮ್ಮ ಪ್ಯಾಷನ್ ಫ್ರೂನೇ ಎತ್ಕೊಬಂದೆ. ಇವತ್ತು ನಮ್ಮ ಎಕ್ಸೆಲಲ್ಲಿ ಜಿ I ಇಲ್ಲ, ಅದಕ್ಕೋಸ್ಕರ ನಮ್ಮ ಪ್ಯಾಷನ್ ಫ್ರೂ ಎತ್ಕೊಬಂದೆ ಗಾಡಿನ. ಓಕೆ, ಮೊನ್ನೆ ಗೊಬ್ಬರ ಎಲ್ಲ ಹಾಕಿದ್ದೆ ನಮ್ಮ ಚೇಪೆ ಗಿಡ ಏನು ಸಖತ್ತಾಗಿ ಚಿಗುರಿದೆ ಗೊತ್ತಾ? ನೋಡಿ, ತುಂಬ ಚೆನ್ನಾಗಿ ಚಿಗುರಿದೆ. ಒಳ್ಳೆ ತಾಕತ್ತಂತ ಮಾಡಿಬಿಟ್ಟಿದ್ದೆ ಕೆಳಗಡೆ. ಒಂದೆರಡು ಬೇಸನ್ ಗೊಬ್ಬರ, ಹಿಂಡಿ, ಡಿ ಎ ಪಿ ಎಲ್ಲ ಸಖತ್ತಾಗಿ ಹಾಕಿದ್ದೀನಿ. ಇಷ್ಟೆಲ್ಲ ಹಾಕಿದ್ಮೇಲೆ ಇದು ಬರ್ದಿರ ಇರ್ತೈತಾ? ಬರಲೇಬೇಕು ಅಲ್ವಾ? <laughs> ಓಕೆ, ಹಾಗೆ ಯಾರೋ ಒಬ್ರು ಹೇಳಿದರು ಡ್ರ್ಯಾಗನ್ಗೆ ಬೇಸಾಯ ಹಾಕಂಗಿಲ್ಲ ಅಂತ. ಮೊನ್ನೆ ನಾನು ಸುಮ್ಗೆ ಇರ್ಲಾರ್ದಿರ ಸ್ವಲ್ಪ ಹಿಂಡಿ ಮತ್ತು ಕಾಣ್ಗಿಂಡಿ, ಈ ಕಾಣ್ಗಿಂಡಿ ಮತ್ತು ಡಿ ಎ ಪಿ ಹಾಕಿದ್ದೆ ಬುಡಕ್ಕೆ. ತುಂಬ ಚೆನ್ನಾಗಿ ಸುಳಿಗಳು ಹೊಡ್ತಾ ಇದೆ ನೋಡಿ, ಯಾವ ರೇಂಜಲ್ಲಿ ಹೊಡ್ತಾ ಇದೆ ಅಂದರೆ ಇದಕ್ಕೆ ಸುಮಾರು ಒಂದು ಎರಡು ವರ್ಷ ವಯಸ್ಸಾಯಿತು, ಇನ್ನು ಒಂದು ವರ್ಷಕ್ಕೆ ಎಲ್ಲ ಹಣ್ಣು ಬರುತ್ತೆ ಡ್ರ್ಯಾಗನ್. ಹಾಗೆ ಫ್ರೆಂಡ್ಸ್, ಈ ಡ್ರ್ಯಾಗನ್ ಏನು ಅಂತಾರೆ, ಡ್ರ್ಯಾಗನ್ ಅಂತಾರೆ, ಈ ಒಂದು ಫಸಲು ಬರೋದಕ್ಕೆ ಸುಮಾರು ಒಂದು ಮೂರು ವರ್ಷ ಬೇಕು. ಇಡೀ ನಮ್ಮ ಊರಲ್ಲಿ ಎಲ್ಲೂ ಯಾರು ಕೂಡ ಹಾಕ್ಲಿಲ್ಲ, ಇಲ್ಲಿ ಯಾರೋ ಒಬ್ರು ಹಾಕಿದ್ದಾರೆ. ಸುಮಾರು ಫಸಲು ಬರೋಕ್ಕೆ ಒಂದು ಮೂರು ತಿಂಗಳು, ಒಂದು ಮೂರು ವರ್ಷ ಕಾಯಬೇಕು. ಏನಾದರೂ ಇದನ್ನು ನಂಬ್ಕೊಂಡು ರೈತರೇನಾರ ಬೆಳೆದ್ರೆ ಏನು ಗತಿ ಅಂದರೆ, ಇದನ್ನು ಬೆಳೆಯವ್ರನ್ನ ನಾವು ನೋಡಿದ್ದೀವಿ. ಏನಂದರೆ ಅವ್ರಿಗೆ ಸಿಕ್ಕಾಪಟ್ಟೆ ಜಮೀನು ಇರಬೇಕು, ಒಂದು ಇಪ್ಪತ್ತು ಎಕರೆ ಇಪ್ಪತ್ತೈದು ಎಕರೆ ಈ ರೀತಿಯಾಗಿ ಜಮೀನು ಇರಬೇಕು, ಯಾವುದೋ ಒಂದು ಮೂಲೆನಾಗ ಹಾಕ್ಬಿಟ್ಟಿರ್ತಾರೆ. ಆದರೆ ಇದನ್ನೇನಾದ್ರು ನಂಬ್ಕೊಂಡು ನಾವು ಹಾಕಿದ್ದೀರ ಅಂದರೆ ಏನು ಗತಿ? ಸಂಸಾರ ಮಾಡೋದು ಹೇಗೆ, ಖರ್ಚಿಗೆ ದುಡ್ಡು ಹೇಗೆ, ಮೂರು ವರ್ಷ ಹೇಗಪ್ಪ ಸಂಪಾದನೆ ಮಾಡೋದು ಅಲ್ವಾ? ಅದಕ್ಕೆ ಇದನ್ನು ಬೆಳೆಯೋದೇ ಯಾರೋ ಅಪರೂಪಕ್ಕೆ ಅಪರೂಪ ಈ ಡ್ರ್ಯಾಗನ್ನ ಅಲ್ವಾ? ಬೇರೆ ಕಡೆಯಿಂದ ಆದಾಯ ಇರಬೇಕು, ಖಾಲಿ ಜಮೀನನ್ನು ನಂಬಿದ್ದಿದ್ರೆ ಈ ಒಂದು ಡ್ರ್ಯಾಗನ್ನ ನೆಡಬೇಕು. ಅದನ್ನು ಬಿಟ್ಬಿಟ್ಟು ಇದನ್ನೇ ನಾನು ನಂಬ್ಕೊಂಡು ಇದನ್ನೇ ನಾನು ತೋಟ ಮಾಡ್ತೀನಿ, ಇದ್ರ ಮೇಲೇ ನನ್ನ ಸಂಸಾರ ನಿಲ್ಲಬೇಕು, ಇದರಲ್ಲೇ ನಾನು ಖರ್ಚು ಗಮನಿಸ್ಕೊಬೇಕಂದ್ರೆ ಭಾರಿ ಕಷ್ಟ ಆಗುತ್ತೆ ಅಲ್ವಾ? ಈ ಡ್ರ್ಯಾಗನ್ನು ಆ ಥರದ್ದು. ಈ ಡ್ರ್ಯಾಗನ್ ನಂಬ್ಕೊಂಡು ಹೋದರೆ ಮೂರು ಪಂಗನಾಮ ಇಕ್ಕೊಂಡು ಹೋಗ್ಬೇಕಾಗುತ್ತೋ ಏನೋ ಗೊತ್ತಿಲ್ಲ. ಅಂದರೆ ಕೆಲವು ಕಡೆ ಮಾಡ್ತಾರೆ, ಅಂದರೆ ಅವ್ರಿಗೆ ಬೇಕಾದಷ್ಟು ಜಮೀನುಗಳಿರುತ್ತೆ, ಯಾವುದೋ ಒಂದು ಮೂಲೆನಲ್ಲಿ ಉಣ್ಬಿಟ್ಟಿರ್ತಾರೆ. ಅದ್ರ ಬ ಅದನ್ನ ಬಿಟ್ಟು ಇದ್ರ ಮೇಲೇ ಒಬ್ಬರು ನಮ್ಮೂರಲ್ಲಿ ಡಿಪೆಂಡ್ ಆಗಿದ್ದಾರೆ. ಅವನಿಗೆ ಲ್ಯಾಟ್ರಿ ಹೊಡಿಬೇಕು, ಆ ರೇಂಜ್ಗೈತೆ. <laughs> ಯಾಕಂತ ಹೇಳಿದ್ರೆ ಸುಮಾರು ಒಂದು ಮೂರು ವರ್ಷಕ್ಕೆ ಫಸಲು ಬರುತ್ತೆ. ಅದರಲ್ಲೂ ಒಂದು ಟೈಮ್ ಫಸಲು ಬಂದು ಕಟಾವು ಮಾಡಿದ್ರೆ ಅಂದರೆ ಮತ್ತೆ ಬರೋ ವರ್ಷವರೆಗೂ ಕಾಯಬೇಕು, ಈ ರೀತಿಯಾಗಿರುತ್ತೆ. ಅಂದರೆ ಇದು ನನಗೂ ಕೂಡ ಗೊತ್ತಿಲ್ಲ, ಆಯಪ್ಪ ಹೇಳಿದ್ದು ನನಗೆ, ಒಂದು ಸರಿ ಫಸಲು ಬಂದರೆ ಇನ್ನು ಬರೋ ವರ್ಷಕ್ಕೆ ಫಸಲು ಬರೋದು ಅಂತ. ಅದು ಯಾವ ಮಟ್ಟಕ್ಕೋ ನಮ್ಗೆ ಗೊತ್ತಿಲ್ಲ ಈ ಡ್ರ್ಯಾಗನ್. ಓಕೆ, ಅವ್ರ ಪಾಡು ನಮ್ಗೆ ಯಾಕೆ, ಸುಮ್ಮನೆ ನಾನು ಉಣ್ಬೇಕು, ಒಂದು ಹಣ್ಣು ಗಿಡ ಇರಬೇಕು ನಮ್ಮ ತೋಟದಲ್ಲಿ ಅಂತ ನಾನು ಕೂಡ ಎತ್ಕೊಂಡು ಬಂದು ಉಣಿದ್ದು. ಓಕೆ, ಯಾವುದೋ ಬೆಳೀತಾ ಇರಲಿ, ಯಾವ ಕಾಯಿ ಬಿಡ್ತೈತೆ ಬಿಡಲಿ, ನಮಗೇನು ಅಲ್ವಾ. ಹಾಗೆ ನಮ್ಮ ಆಪಲ್ ಗಿಡ ನೋಡ್ತಾ ಇರ್ಬೋದು, ಆಪಲ್ ಗಿಡನೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಕಣ್ರಿ. ಈ ಅಮ್ಮನೂ ಕೂಡ ಅಷ್ಟೇ, ಇದು ಕೂಡ ಬರೋದಕ್ಕೆ ಮೂರು ವರ್ಷ ವೆಯ್ಟಿಂಗ್. ಇದು ಯಾವಾಗ ಫಸಲು ಬರ್ತೈತೋ, ವರ್ಷಕ್ಕೊಂದ್ಸರಿ ಫಸಲು ಬರುತ್ತೋ ಅಥವಾ ವರ್ಷ ಪೂರ್ತಿ ಬಿಟ್ಕೊಂಡೇ ಇರ್ತೈತೋ ಒಂದು ಕೂಡ ಗೊತ್ತಿಲ್ಲ. ಕಾದು ನೋಡೋಣ, ವೆಯ್ಟಿಂಗ್ ಮಾಡೋಣ ಅಲ್ವಾ. ಹಾಗೆ ನಮ್ಮ ಕಿತ್ತಲೆ ಇದು ಕೂಡ ತುಂಬ ಚೆನ್ನಾಗಿದೆ. ಇದು ಗಿಡ ಉದ್ದನೂ ಆಗಿಲ್ಲ, ಏನೂ ಆಗಿಲ್ಲ, ಸ್ವಲ್ಪ ಬೆಳೀತು. ಅದಾದಮೇಲೆ ಕಾಯಿಗಳು ಬಿಟ್ಕೊಂಡು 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 ನೆಲದಾಗೆ ಐತೆ, ಒಂಥರ ಬನ್ನೂರು ಕುರಿ ಥರ ಕಣ್ರಿ ಇದು. ನನ್ನ ಮಕ್ಕಳ ಇನ್ನೊಂದ್ಸರಿ ಯಾವನನ್ನ ಬಂಡ್ರೋ ಮಾಡ್ತೀನಿ ನಿಮಗೆ, ಸುಮ್ಗೆ ಟಾರ್ಚರ್ ಕೊಡ್ತಿರಲ್ಲ ಬಂದು, ನಮ್ಮ ಕಷ್ಟ ನಿಮ್ಗೇನು ಗೊತ್ತಾಗುತ್ತೆ ಲೋಫರ್ ನನ್ನ ಮಕ್ಕಳ. ಯಾರನ್ನಪ್ಪ ವೆಂಕಟೇಶ್ ಈ ರೀತಿಯಾಗಿ ಬೈಕೊತಾ ಇದ್ದೇನೆ ಅಂದ್ಕೊಂಡ್ರೆ ಏನು ಮಾಡೋದು ಫ್ರೆಂಡ್ಸ್, ನನ್ನ ಹಣೆ ಬರನೇ ಸರಿ ಇಲ್ಲ. ಯಾಕಂತೇಳಿದ್ರೆ ಪುರ್ಸೊತ್ತ ಕೂತ್ಕೊಂಡ್ರೆ ಯಾವ ಬಡ್ಡಿ ನನ್ನ ಮಗನೂ ಕೂಡ ಬರೋದಿಲ್ಲ. ಏನಾದರೂ ವೀಡಿಯೋ ಮಾಡ್ಬೇಕಂತ ಒಂದು ಕ್ಯಾಮ್ರಾನ ಎತ್ಕೊಂಡು ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ ಯಾವನಾದರೂ ಎಂಟ್ರಿ ಕೊಟ್ಟೇ ಕೊಡ್ತಾರೆ. ನನ್ನ ಮಕ್ಕಳು ಒಳ್ಳೆ ಬೆಕ್ಕುಗಳು ಅಡ್ಡ ಬಂದಂಗೆ ಬರ್ತಾರೆ, ನಾನು ಏನು ಮಾಡೋದು? ಒಳ್ಳೆ ಈ ಊನಿಗಳು ಅಡ್ಡ ಬಂದಂಗೆ ಬರ್ತಾರೆ ನೋಡಿ. ಬೆಳಗ್ಗೆ ಒಂದು ಟೇಕಲ್ಲಿ, ಬೆಳಗ್ಗೆ ಒಂದು ಮುಂಜಾನೆ ಆ ಒಂದು ಟೈಮಲ್ಲಿ ವೀಡಿಯೋ ಮಾಡ್ಬೇಕಂದ್ರೆ ನನಗಂತೂ ಸಿಕ್ಕಾಪಟ್ಟೆ ಒಂದಿಷ್ಟ. ಅದೇ ರೀತಿಯಾಗಿ ಮಾಡಿಕೊಂಡು ಒಂದು ಒಳ್ಳೆ ಟೇಕಾಗಿ ಹೋಗ್ತಾ ಇರ್ತೀವಿ. ಒಳ್ಳೆ ತಂಪು ಹೊತ್ತು, ಹಕ್ಕಿಗಳ ಒಂದು ಚಿಲಿಪಿಲಿ, ಆ ಒಂದು ಇದರಲ್ಲಿ ವೀಡಿಯೋ ಮಾಡೋದು ಒಂದು ಮಜಾನೇ ಬೇರೆ. ಅದರಲ್ಲಿ ಒಂದು ಟೇಕಲ್ಲಿ ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇರ್ತೀರಿ. ಯಾವನೋ ಬಂದ ಕಿತ್ತೋದವನು ನನ್ನ ಮಗ ನನ್ನ ಮೂಡೆಲ್ಲ ಹಾಳು ಮಾಡಾಕ್ಬಿಟ್ಟ. ಅದಕ್ಕೋಸ್ಕರ ಇವಾಗ ತಿರ್ಗಾ ಬೆಳಗ್ಗೆ ಏಳು ಗಂಟೆಗೆ ಶುರು ಮಾಡಿದ್ದೆ, ಇವಾಗ ತಿರ್ಗಾ ಮಧ್ಯಾಹ್ನ ಇದು ಹನ್ನೊಂದು ಗಂಟೆಗೆ ಶುರು ಮಾಡಿದ್ದೀನಿ ಮತ್ತೆ. ಓಕೆ, ಸಿಕ್ಕಾಪಟ್ಟೆ ಬೇಜಾರು ಮಾಡ್ತಾರೆ ಫ್ರೆಂಡ್ಸ್ ಒಂದೊಂದು ಟೈಮು. ಬರಬೇಡ್ರೋ ಬರಬೇಡ್ರೋ ಬರಬೇಡ್ರೋ, ನಾನು ವೀಡಿಯೋ ಮಾಡೋ ಟೈಮಲ್ಲಿ ಬರಬೇಡ್ರೋ ಅಂದರೂ ಕೂಡ ಬರ್ತಾರೆ. ಏನು ಮಾಡಿಸ್ತಾ ಇರೋದು ಅಲ್ವಾ? ಈ ರೀತಿಯಾಗಿರುತ್ತೆ ನನ್ನ ಒಂದು ಗೋಳು. ಯಾರೋ ಮಾಟ ಮಂತ್ರ ಮಾಡಿಸ್ಬಿಟ್ಟವ್ರೆ ನನ್ನ ಯೂಟ್ಯೂಬ್ ಮೇಲೆ. ಓಕೆ, ಏನೂ ಮಾಡೋಕ್ಕಾಗೋದಿಲ್ಲ. ಬೆಳಗ್ಗೆ ಎಲ್ಲ ಶುರು ಮಾಡಿದ್ದೆ, ಕಿತ್ಲೆ ಹಣ್ಣು ಗಿಡ ಏನೋ ತೋರಿಸಿದ್ನಲ್ವ, ಬನ್ನಿ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಹಾಂ, ಓಕೆ, ಕಿತ್ಲೆ ಹಣ್ಣು ಇದೊಂದು ತೋರಿಸಿದ್ದೆ, ಮತ್ತು ಪನ್ನೀರ್ ಹಣ್ಣು ತೋರಿಸಿಲ್ಲ. ಮೊನ್ನೆ ಗೊಬ್ಬರ ಹಾಕಿದ್ದು ಸಖತ್ತಾಗಿ ಗಿಡ ತುಂಬ ಚೆನ್ನಾಗಿ ಬೆಳೀತಾ ಇದೆ ಇವಾಗ. ಲಕ್ಷ್ಮಣ ಫಲ, ಲಕ್ಷ್ಮಣ ಫಲ ಬಂದು ತುಂಬ ಚೆನ್ನಾಗಿ ಬೆಳೀತಾ ಇದೆ. ಈ ಒಂದು ಮೂಸಂಬಿ ಬೆಳೀತಾನೆ ಐತೆ ಬೆಳೀತಾನೆ ಐತೆ, ಇವತ್ತಿಗೂ ಒಂದು ಹೂವು ಇಲ್ಲ, ಒಂದು ಪಿಂದಿ ಇಲ್ಲ. ಇನ್ನು ಅದು ಯಾವ ಕಾಲಕ್ಕೆ ಬಿಡ್ತೈತೋ ಗೊತ್ತಿಲ್ಲ.
ಇದೊಂದು. ಅದಾದಮೇಲೆ ನಮ್ಮ ಬೆಟ್ಟದ ನೆಲ್ಲಿಕಾಯಿ, ಇದಕ್ಕೂ ಕೂಡ ಮೊನ್ನೆ ಗೊಬ್ಬರ ಎಲ್ಲ ಹಾಕಿದೆ, ಇದು ಕೂಡ ಪರವಾಗಿಲ್ಲ, ತುಂಬ ಚೆನ್ನಾಗಿ ಬರ್ತಾ ಇದೆ. ನಮ್ಮ ಸಪೋಟ ಗಿಡ ಇದಕ್ಕೂ ಕೂಡ ಹಾಕಿದ್ದೀನಿ. ಹಾಕಿ ಸಾಕನೆ ಸುಳಿಗಳು ನೋಡ್ರಿ ಯಾವ ರೀತಿಯಾಗಿ ಕಿತ್ಕೊಂಡು ಬರ್ತಾ ಇದೆ ಅಂದರೆ ಒಳ್ಳೆ ಗನ್ ಗನ್ ನೋಡ್ದಂಗೆ ಓಡ್ತಾ ಇದೆ. ಯಾಕಂದರೆ ಕೆಳಗಡೆ ಸರಿಯಾಗಿ ತಾಕತ್ತು ಮಾಡಿದ್ದೀನಲ್ಲ, ಗೊಬ್ಬರ, ತಿಪ್ಪೆ ಗೊಬ್ಬರ, ಹಿಂಡಿ, ಡಿ ಎ ಪಿ, ಆಳು ಮೂಳು ಎಲ್ಲ ಎತ್ಕೊಂಬಂದು ದಬ್ಬಿದ್ದೀನಿ ದಬ್ಬಿದ್ದೀನಿ. ಮತ್ತು ಈ ಸರಿ ಒಳ್ಳೆ ಕಾಯಿ ಸೈಜ್ ಬರ್ಬೋದು, ಬಂದೇ ಬರುತ್ತೆ. ಯಾಕಂತ ಹೇಳಿದ್ರೆ ಕೆಳಗಡೆ ಒಳ್ಳೆ ತಾಕತ್ತಿದೆಯಲ್ಲ, ಅದಕ್ಕೆ ಕಣ್ರಿ. ಓಕೆ, ಸಪೋಟ ಬಂದು ಈ ಒಂದು ಲೆವೆಲಲ್ಲಿ ಇವಾಗ ಇದೆ. ಒಂದೊಂದು ಪಿಂಡಿಗಳಿತ್ತು ಏನಾಗೋದ್ವು, ಯಾರನ್ನ ಕಿತ್ಕೊಂಡೆ ನಾನು ಹೋಗ್ಬಿಟ್ರ ಕಳ್ಮೆಂಡ್ರಿಗಳು. ನೋಡಿ, ಸಣ್ಣ ಪಿಂದಿನೂ ಕೂಡ ಈ ಒಂದು ಅಳಿಲ್ ಬಂದು ತೋಡ್ಕೊಂಡು ತೋಡ್ಕೊಂಡು ತಿನ್ನಾಕ್ಬಿಟ್ಟೈತೆ. ನಾನು ಕಷ್ಟ ಬಿದ್ದು ಬೆಳ್ಸೋದು ನಾನು ತಿನ್ನೋದಿವ, ಪಾಪ ತಿನ್ಕೊಂಡ್ಲಿ ಬಿಡ್ರಿ. ನಮಗಾದ್ರೂ ಜನರಿಗೆ ದೇವರು ದುಡ್ಕೊಂಡು ತಿನ್ನೋಕೆ ಕೊಟ್ಟಿದ್ದಾನೆ, ಈ ಪ್ರಾಣಿ ಪಕ್ಷಿಗಳಿಗೆ ಏನು ಕೊಟ್ಟಿದ್ದಾನೆ ಪಾಪ? ಏನೂ ಇಲ್ಲ. ಮನುಷ್ಯ ಮನುಷ್ಯ ಹುಟ್ದಾಗಿಂದ ಸಾಯೋವರೆಗೂ ಕೂಡ ನಾನು ಆ ಸಂಪಾದನೆ ಮಾಡಬೇಕು, ಇದು ಸಿಂಪ ಸಂಪಾದನೆ ಮಾಡಬೇಕು, ನಾನು ಬಂಗ್ಲೆ ಸಂಪಾದನೆ ಮಾಡಬೇಕು, ಕಾರ್ ಸಂಪಾದನೆ ಮಾಡಬೇಕು, ಹಣ ಸಂಪಾದನೆ ಮಾಡಬೇಕು, ಒಡವೆ ಸಂಪಾದನೆ ಮಾಡಬೇಕು, ಇಷ್ಟೆಲ್ಲ ಹೋರಾಡ್ತೀವಿ. ಆದರೆ ಈ ಪಕ್ಷಿಗಳು, ಈ ಪ್ರಾಣಿಗಳು ಅವು ಹೋರಾಡೋದು ಒಂದು ದಿನಕ್ಕೆ ಊಟ ಉಡ್ಕೊಂಡ್ರೆ ಸಾಕು ಅಷ್ಟೇ ಅವುಗಳಿಗೆ, ಅಲ್ವಾ? ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ನಿಮ್ಮ ತೋಟಗಳಲ್ಲಿ ಹಣ್ಗಿಡಗಳನ್ನ ಉಣ್ರಿ, ನೀವು ಕಿತ್ಕೊಂಡು ತಿನ್ನಿ, ಪಕ್ಷಿ ಪ್ರಾಣಿಗಳಿಗೂ ಕೂಡ ಬಿಡ್ರಿ. ಅದರಲ್ಲೇ ಎಷ್ಟೋ ಒಂದು ನಾವು ಮಾಡಿರೋ ಒಂದು ಕರ್ಮ ಕಳೆಯುತ್ತೆ. ದೇವಸ್ಥಾನಕ್ಕೆ ಹೋಗಿ ಸಾವಿರಾರು ರೂಪಾಯಿ ಅಲ್ಲ ಲಕ್ಷಾಂತರ ರೂಪಾಯಿ ನಾವು ಖರ್ಚು ಮಾಡಿ ಹೋಮ, ಅನ್ನ, ಅನ್ನದಾನ, ಇನ್ನೊಂದಾನ, ಮತ್ತೊಂದಾನ ಮಾಡಿದ್ರು ಕೂಡ ನಮಗೆ ಪುಣ್ಯ ಬರುತ್ತೋ ಇಲ್ಲ ಗೊತ್ತಿಲ್ಲ. ಅದೇ ಈ ಪಕ್ಷಿ ಪ್ರಾಣಿಗಳನ್ನ ಸಾಕೋದ್ರಿಂದ, ಈ ರೀತಿಯಾಗಿ ಸಾಕೋದ್ರಿಂದ ಅವುಗಳು ಒಂದು ಆರೈಸುತ್ತೆ ನೋಡಿ, ಅದನ್ನೇ ಅದೇ ನಮಗೆ ಎಷ್ಟೋ ಒಂದು ಪುಣ್ಯ ತಂದು ಕೊಡುತ್ತೆ. ಮತ್ತು ನಾವು ಅಂದ್ಕೊಂಡಿದ್ದ ಕೆಲಸ ಎಲ್ಲ ಕ ಆಗುತ್ತೆ ಕಣ್ರಿ, ಆ ರೀತಿಯಾಗಿ. ಓಕೆ, ಅಂದರೆ ನಮ್ಮ ತೋಟದಲ್ಲಿ ನಾನು ಅದೇ ರೀತಿಯಾಗಿ ಮಾಡಿರೋದು, ಸಿಕ್ಕಾಪಟ್ಟೆ ಹಣ್ಣು ಗಿಡಗಳೆಲ್ಲ ಉಣಿರೋದು. ಇದು ಪನ್ನೀರ್ ಹಣ್ಣು ಗಿಡ, ಇದು ಕೂಡ ಪರವಾಗಿಲ್ಲ, ತುಂಬ ಚೆನ್ನಾಗಿ ಸುಳಿಗಳೆಲ್ಲ ಓಡ್ತಾ ಇದೆ. ಮೊನ್ನೆ ಯಾಕೋ ಒಣ್ಕೊಂಬಿಟ್ಟಿತ್ತು ಒಂದೊಂದು ಎಲೆಗಳು, ಏನೋ ರೋಗ ಇರಬೇಕು ನೋಡಿ. ಈಗ ಎಲ್ಲ ತುಂಬ ಚೆನ್ನಾಗಿ ಸುಳಿಗಳೆಲ್ಲ ರನ್ನಿಂಗ್ ಆಗ್ತಾ ಇದೆ. ಪನ್ನೀರ್ ಹಣ್ಣು, ಪನ್ನೀರ್ ಹಣ್ಣು, ಪನ್ನೀರ್ ಹಣ್ಣು. ಇದೇನಪ್ಪ ಪನ್ನೀರ್ ಹಣ್ಣು ಮೇಲೆ ಹೇಗಪ್ಪ ಆಸೆ ಹುಟ್ಟೈತೆ ಅಂದರೆ, ನನಗೆ ಒಂದು ಫಂಕ್ಷನ್ಗೆ ಹೋಗಿದ್ದೆ ಕೋಲಾರ್ಗೆ. ಅವ್ರ ಒಂದು ಮನೆ ಹತ್ರ ಒಂದು ಪನ್ನೀರ್ ಗಿಡ ಉಣಿದ್ರು. ಹೇಗೆ ಬಿಟ್ಟಿತ್ತು ಅಂದರೆ ಸಿಕ್ಕಾಪಟ್ಟೆ ಒಂದು ಹಣ್ಣು ಬಿಟ್ಟಿತ್ತು. ನನಗಂತೂ ಪನ್ನೀರ್ ಹಣ್ಣು ಅಂದರೆ ಸಿಕ್ಕಾಪಟ್ಟೆ ಒಂದು ಇಷ್ಟ. ನನಗೆ ಅಲ್ಲ, ಪಕ್ಷಿ ಪ್ರಾಣಿಗಳಿಗೂ ಕೂಡ ತುಂಬಾ ಇಷ್ಟ. ಈ ಕಡೆ ನನಗೂ ಆಗುತ್ತೆ, ಈ ಕಡೆ ಪಕ್ಷಿ ಪ್ರಾಣಿಗಳಿಗೂ ಕೂಡ ಆಗುತ್ತೆ ಅಂತ ಆ ಒಂದು ಪನ್ನೀರ್ ಗಿಡನ ಎತ್ಕೊಂಡು ಬಂದು ದುಣಿದು. ಅದು ವೈಟ್ದೋ ರೆಡ್ದೋ ಒಂದು ಕೂಡ ಗೊತ್ತಿಲ್ಲ, ಯಾವುದಾದ್ರೂ ಬಿಡಲಿ, ಹೊಟ್ಟೆ ಹೊಟ್ಟೆ ಕೂಟ ಸಿಕ್ಕರೆ ಸಾಕು ನಮಗೆ ಅಲ್ವಾ, ಈ ರೀತಿಯಾಗಿ. ಓಕೆ ಫ್ರೆಂಡ್ಸ್, ಇವತ್ತೇನು ಕೂಡ ಕೆಲಸ ಇಲ್ಲ ಮಾಡೋಕ್ಕೆ, ಹಾಗಾಗಿ ನಮ್ಮ ಒಂದು ಕೆಲಸದ ಬಗ್ಗೆ ಏನು ಕೂಡ ವಿಡಿಯೋ ಇಲ್ಲ, ವ್ಲಾಗು ಕೂಡ ನಾನು ಮಾಡಿಲ್ಲ ಇವತ್ತು. ಓಕೆ, ಇವತ್ತು ಒಂದು ಸಿಂಪಲ್ ಒಂದು ವ್ಲಾಗ್. ಅಂದರೆ ಡೈಲಿ ನಮ್ಮ ಒಂದು YouTube Venky's village life YouTube ಚಾನಲಲ್ಲಿ ಡೈಲಿ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ರೆ ನಮ್ಮ ಮನ್ಸಿಗೂ ನೆಮ್ಮದಿ, ಮತ್ತು ನಮ್ಮ ಸಬ್ಸ್ಕ್ರೈಬರ್ಸ್ಗೂ ಕೂಡ ನೆಮ್ಮದಿ. ಒಂದಿನ ವೀಡಿಯೋ ಏನಾದ್ರು ಅಪ್ಲೋಡ್ ಮಾಡಿಲ್ಲ ಅಂತ ಹೇಳಿದ್ರೆ, ಯಾಕೆ ವೆಂಕಟೇಶ್ ಇವತ್ತು ವೀಡಿಯೋ ಅಪ್ಲೋಡ್ ಮಾಡಲಿಲ್ಲ ಅಂತ ಕಮೆಂಟ್ ಮಾಡ್ತಾರೆ. ಇನ್ನೊಬ್ರು ಬಂದು ಮೊನ್ನೆ ಒಂದು ಕಮೆಂಟ್ ಮಾಡಿದರು, ಆಲ್ಮೋಸ್ಟ್ ಒಂದಿನ ಏನೋ ನಿಲ್ಲಿಸಿದ್ದೆ. ಅಣ್ಣ ಯಾಕಣ್ಣ ಇವತ್ತು ವಿಡಿಯೋನೇ ಹಾಕಲಿಲ್ಲ ನೀವು, ದಯವಿಟ್ಟು ಒಂದು ವಿಡಿಯೋ ಹಾಕಿ, ಯಾವುದಾದ್ರೂ ಒಂದು ವಿಡಿಯೋ ಮಾಡಿ ಹಾಕಿ, ನಿಮ್ಮ ಒಂದು ದರ್ಶನ ಡೈಲಿ ನಮಗೆ ಸಿಗಲಿ ಅಂತ ಹೇಳಿದ್ದಾರೆ. ಓಕೆ, ಅವರ ಒಂದು ಅಭಿಮಾನಕ್ಕೆ ನಾವು ಒಂದು ಸ್ವಲ್ಪ ಆದರೂ ನನಗೆ ಎಷ್ಟೇ ಒಂದು ಕೆಲಸ ಇರ್ಬೋದು, ಅವರ ಒಂದು ಅಭಿಮಾನಕ್ಕಾದರೂ ನಮ್ಮ ನೋಡೋ ನಮ್ಮ ಸಬ್ಸ್ಕ್ರೈಬರ್ಸ್ ದೇವ್ರುಗಳಿಗೋಸ್ಕರ ಆದರೂ ಯಾರೆಲ್ಲ ನೋಡ್ತಾ ಇದ್ದೀರಾ ನಮ್ಮ ವಿಡಿಯೋನ, ನೀವೆಲ್ಲ ಒಂಥರ ನಮಗೆ ದೇವ್ರುಗಳಿದ್ದಂಗೆ. ನಿಮಗೋಸ್ಕರ ಆದರೂ ನನಗೆ ಎಷ್ಟೇ ಒಂದು ರಿಸ್ಕ್ ಇರಲಿ, ನನಗೆ ಎಷ್ಟೇ ಒಂದು ಕೆಲಸ ಇರಲಿ, ಅದನ್ನೆಲ್ಲ ಅವರಷ್ಟು ಬಿಟ್ಟು ಒಂದು ಹತ್ತು ನಿಮಿಷ ಫ್ರೀ ಮಾಡಿಕೊಂಡು ಒಂದು ವೀಡಿಯೋ ಮಾಡಿ ಖಂಡಿತ ಆಗೋ ಡೈಲಿ ಅಪ್ಲೋಡ್ ಮಾಡೋದಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಅದೇ ರೀತಿಯಾಗಿ ಟ್ರೈ ಮಾಡ್ತೀನಿ. ಒಂದೊಂದು ದಿನ ಆಗೋದಿಲ್ಲ ಅಂತ ಒಂದೊಂದು ದಿನ ಆಗಿಲ್ಲ ಅಂದರೆ ಬೇಜಾರು ಮಾಡ್ಕೊಂಡು ಹೋಗ್ಬೇಡ್ರಿ. ಯಾಕಂತೇಳಿದ್ರೆ ನನ್ನದೇ ಆದಂಥ ಒಂದು ಕೆಲಸಗಳಿರುತ್ತೆ, ಆ ಒಂದು ಕೆಲಸಗಳೇನೋ ಸಿಗಾಕೊಂಬಿಟ್ರೆ ಆ ಒಂದು ಕೆಲಸದಲ್ಲಿ ನಾನು ಮುಳುಗೋಗಿರ್ತೀನಿ, ಆ ಒಂದು ಟೈಮಲ್ಲಿ ವೀಡಿಯೋ ಮಾಡೋಕ್ಕಾಗೋದಿಲ್ಲ. ಆದಷ್ಟು ಟ್ರೈ ಮಾಡಿ ಹಾಕ್ತಾ ಇರ್ತೀನಿ. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ನೋಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಏನಂದರೆ ನಮ್ಮ Venky's Village Life YouTube ಚಾನಲ್ಲಿ ಸುಮಾರು ಸಾವಿರ ಸಾವಿರದ ನೂರಕ್ಕಿಂತ ಹೆಚ್ಚು ವೀಡಿಯೋಸ್ಗಳಿದ್ದಾವೆ. ಅದನ್ನೆಲ್ಲ ನೀವು ನೋಡಿ, ನಿಮ್ಗೆ ಯಾವ್ದು ವಿಡಿಯೋ ಇಷ್ಟ ಆಗುತ್ತೋ ದಯವಿಟ್ಟು ಹೋಗಿ ಕ್ಲಿಕ್ ಮಾಡಿ ನೋಡಿ, ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸೋಣ. ನಾಳೆ ಹೊಸ ಎತ್ಕೊಂಡು ಆದಷ್ಟು ಬೇಗ ಬರ್ತೀನಿ. ಅಲ್ಲಿ ಕಾಯ್ತಾರೆ, ಟೇಕ್ ಕೇರ್. ಹಾಗೆ ಯಾರೆಲ್ಲ ನೋಡ್ತಿದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡಿ. ನೀವೊಂದು ಲೈಕ್ ಮಾಡೋದ್ರಿಂದ ನಮಗೆ ಇನ್ನೊಂದಷ್ಟು ವೀಡಿಯೋಗಳನ್ನ ಮಾಡೋದಕ್ಕೆ ನಮಗೆ ಒಂಥರ ಒಣಗೋಗಿರೋ ಗಿಡಕ್ಕೆ ನೀರು ಹಾಕ್ದಂಗೆ ಇರುತ್ತೆ. <laughs> ಆ ರೀತಿಯಾಗಿ ನೀವು ಲೈಕ್ ಮಾಡಿಲ್ಲ ಅಂದರೆ ನಮಗೂ ಕೂಡ ಒಂಥರ ಬೇಜಾರಾಗುತ್ತೆ, ಏನಪ್ಪ ಲೈಕೇ ಬಂದಿಲ್ಲ, ಯಾರು ಕೂಡ ಇಷ್ಟ ಆಗಿಲ್ಲ ಅಂತ ನಾವು ಕೂಡ ಅನ್ಕೊತೀವಿ. ಅದಕ್ಕೋಸ್ಕರ ದಯವಿಟ್ಟು ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸೋಣ. ಇನ್ನು ಮುಂದಿನ ಒಂದು ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ.